ಎಲ್ಲಿ ಐತಿ ಮನಿ? ಎಲ್ಲಿ ಹುಡ್ಕಾಡ್ಬೇಕಪ್ಪ? ಊರ್ ಮಂದಿಗೆಲ್ಲ ಕೇಳಿ ಕೇಳಿ ಸಾಕಾಯ್ತ, ಪೌಣ್ಯಾರ ಮನಿನ ಸಿಗ್ಲಾಕತ್ತಿಲ್ಲ. ಆ ಒಯ್ದ ಸಾಕಾಯ್ತು ನೋಡಪ್ಪ. ಈ ಅಡವ್ಯಾಗ ಎಲ್ಲಿ ಇತ್ತು ಮನಿ? ಮೊದಲು ಇಲ್ಲೇ ಇತ್ತು ಏನ ಇಲ್ಲಿತ್ತು? ಎಲ್ಲ ಚೇಂಜ್ ಆಗೈತಿ ಈಗ ಜಾಗ. ಏ ಯಾರಿಗೆ ಕೇಳೋದು ಈಗ? ಇನ್ನೊಂದು ಗಾಡಿ ಬರ್ಲಾತದ, ನಿಂದ್ರ. ಹಾ ಹಾ ಹಾ. ಏ ತಮ್ಮ ತಮ್ಮ ತಮ್ಮ, ನಿಂದ್ರ ನಿಂದ್ರ, ತಮ್ಮ ತಮ್ಮ ನಿಂದ್ರ ನಿಂದ್ರ.
ಯಾರ್ರಿ?
ಆ ತಮ್ಮ, ಇಲ್ಲಿ ನಮ್ಮ Santosh bijjargi ಅವರ ಮನಿ ಎಲ್ಲಿತ್ತಪ್ಪ?
ನಮ್ಮ ಮನೆಗೆ ಬರ್ಲಾತ ನೀವ? ಹೌದ್ರಿ, ಅವ್ರ ಏನಾಗ್ಬೇಕ್ರಿ ನೀವು?
ಏ ನಾ ಅವ್ರಿಗೆ ಅವ್ರ ಅಪ್ಪಂದ ಕಾಕಂದ ತಮ್ಮಂದ ಮಗಾರಿನ.
ಹ್ಮ್.
ಅವ್ರ ಅಪ್ಪ ಸತ್ ಮ್ಯಾಲ ನಾವ್ ಒಟ್ಟ ಬಂದಿಲ್ರಿ.
ಹಾ.
ಬಂದ 25 ವರ್ಷ ನಂತರ ಬರ್ಲಾಕತ್ತೀನ್ರಿ.
ಹಾ.
ಅವ್ರ ಮನ್ಯಾಗ ಒಂದ್ 15 ದಿನ ಇದ್ದು ಹೋಗ್ಬೇಕಂತ ಬರ್ಲಾಕತ್ತೀನ್ರಿ. ಅವ್ರ ಮನಿನ ಸಿಗ್ಲಾಕತ್ತಿಲ್ರಿ ನನ್ಗ. ಬಾಳ ವರ್ಷ ನಂತರ ಬರ್ಲಾಕತ್ತೀನ್ರಿ ನಾ.
ಹಾ.
ಮತ್ತ ನಿನಗ್ ಗೊತ್ತೈತಿ ಅಂತಮ್ಮ?
ನೀವ್ ಯಾವಾಗ ನೋಡ್ರಿ ಅವ್ನ? ಯಾವಾಗ ನೋಡ್ರಿ ನೀವು?
ಆ ಸಂತೆ ಇಟ್ ಇದ್ರಿ ಅವಾಗ ನೋಡಿದ್ರಿ ನಾ.
ಹಾ.
ಅವಾಗಿಂದ ಬರ್ತ ಬಂದಿಲ್ಲ.
ಹಾ.
ಮತ್ತ ಅವ್ರ ಮನಿ ಎಲ್ಲಿತ್ತಮ್ಮ?
ಏ ಅವ ಸಣ್ಣ ಇದ್ದಾಗ ನೋಡ್ರಿ, ಅವ ಸಣ್ಣ ಅವಾಗೆ ಸತ್ತ ಹತ್ರಿ ಅವ.
ಯಾ ಸಂತಾನ ಸತ್ತ?
ಹಾ ರೀ.
ನಿಮ್ಮ ಮತ್ತ ಅವ್ರ ಇಬ್ರು ಅಣ್ಣ ತಮ್ಮರು ಇದ್ರ ಅದು ಮತ್ತ ಏನ್ರ ನೋಡಪ್ಪ. ಮತ್ತ ಅವ್ರ ಮನ್ಯಾಗ ಯಾರು ಇಲ್ಲ ಏನೀಗ?
ಏ ಯಾರು ಇಲ್ರಿ, ಅವ್ರ ಮನೆಯದು ಯಾರು ಇಲ್ರಿ.
ಮನ್ಯಾಗ ಯಾರು ಇಲ್ಲ?
ಹಾ ಹಾ.
ಏನ್ ಮಾಡ್ಬೇಕಪ್ಪ?
ಅವ್ರ ಯಾರು ಇಲ್ಲಲ್ರಿ ಈಗ. ಹಾ.
ಆಯ್ತಪ್ಪ ಹೋಗ, ನಾನು ಹುಡ್ಕಾಡ್ತೀನಿ, ಏನ್ರ ಮಾಡ್ತೀನಿ.
ಹ್ಮ್.
ಯಾರಿಗೆ ಎಲ್ಲಿ ಹೋಗಿ ಹುಡ್ಕಾಡ್ಬೇಕಪ್ಪ ಇದು?
ಹಗರ್ ನಮ್ಮ ಮನೆಗೆ ಬರ್ಲತ್ತಾನ, 15 ದಿನ ಇರ್ತಾನ.
ಹುಡುಗ ಸತ್ತತ್ ನೋಡು, ಅವ್ರ ಅಪ್ಪನು ಸತ್ತ, ಆ ಮಗನು ಸತ್ತ. ಸೋಮ್ ಬಿಜಾಪುರ್ಗೆ ಬಂದ ಇಲ್ಲಿ ಒಂದು 15 ದಿನ ಅವ್ರ ಮನ್ಯಾಗ ಇದ್ದು ಹೋಗ್ಬೇಕಂತ ನಾ ಮಾಡೀನಿ. ಆದ್ರ ಪಾಪ ಹುಡುಗನು ಸತ್ತಾನತ್ತ. ನೋಡೋಣ ನಡಿ, ಮುಂದೆ ಹೋಗಿ ಇನ್ನೊಬ್ರು ಕೇಳೋಣ, ಏನ್ ಸುಳ್ಳು ಹೇಳ್ಯಾನ ನೋಡೋಣ ಬಾ.
ಏಯ್ ಎಲ್ಲೇ? ಏ ಏನ್ ಮಾಡತ್ತೀನಿ?
ಏ ಯಾಕ್ರಿ ಹಂಗ್ಯಾಕ್ ಹೋದ್ರತ್ತೀರಿ?
ಏ ನಡಿ, ಅಲ್ಲಿ ನಮ್ಮ ಅಪ್ಪನ ಕಾಕನ ಮಗ ಅತ್ತ ಯಾವ ಬರ್ಲಾತಾನ ಮುತ್ಯ, 15 ದಿನ ಇಲ್ಲಿ ಇರ್ತಾನತ್ ನಮ್ಮ ಮನ್ಯಾಗೆ.
ನಮ್ಮ ಮನೆಗ್ ಇರ್ತಾನತ್ತ?
ಹಾ.
ಯವ್ವ, 15 ದಿನ ಅವನಿಗೆ ಯಾರು ಕೂಳ್ ಮಾಡಾಕ್ ಬೇಕಪ್ಪ?
ಅದಕ್ಕೆ ಹೇಳತ್ನು, ಪಟ್ನೆ ಕೀಲಿ ಹಾಕು, ನಿಮ್ಮ ಅಪ್ಪನ ಮನೆಗೆ ಹೋಗೋಣತ್ನು.
ಬರ್ರಿ ಮತ್ ಹಾಕ್ ಬರ್ರಿ.
ಆ ಇದೇ ಇರ್ಬೇಕು ಮನಿ. ಆ ಮನುಷ್ಯ ಇಲ್ಲೇ ಹೇಳಿದವ. ಇದೇ ಇರ್ಬೇಕು ಮನಿ. ಆ ಮನುಷ್ಯ ಇದೇ ಮನಿ ಹೇಳ್ಯಾನ.
ಹಾ ಇಲ್ಲೇ ಅದಾರಲ್ಲ. ಹಾ ನಮಸ್ಕಾರ ರೀ. ಆ ನೀ ಅದಿ ಇಲ್ಲಿ?
ಒಂದೇ ಬಿಟ್ಟು ನೋಡಿ ಇಲ್ಲಿ.
ಏ ಏನು ಮರ, ಆ ಸಂತೋಷ ನಮ್ಮ ನಿಮ್ಮಪ್ಪ ಸತ್ ಮ್ಯಾಲ ನಿನಗೆ ಇಟ್ಟಿದ್ದಾಗ ನೋಡಿದನ, ನೀ ಅಂತೂ ಸತ್ಯ ಅಂತ ಹೇಳ್ತಿ. ಈಕಿ ನಿನ್ನ ಹೆಂಡತಿ ಏನ?
ಹಾ ರೀ.
ಮತ್ ನೀ ಯಾಕೆ ಹೇಳ್ದ ಸತ್ಯ ಅಂತ?
ಅರೇ ನಮ್ 15 ದಿನ ಇರ್ಲಾಕ್ ಬರ್ತಾನ ಅಂತ ಹೇಳದಿ, ಕೂನಿಲ್ಲ ಕೂನ್ ಗೊತ್ತಿಲ್ಲ.
ಕೂನಿಲ್ಲ. ಏ ನಿಮ್ಮ ಅಪ್ಪಂದ ಕಾಕಂದ ಆ ಒಂದ ತಮ್ಮನ ಬಾಳ ವರ್ಷ ಹಿಂದ ನಿಮ್ಮ ಅಪ್ಪಂದ ಈ ಹೊಲ್ದಾಗ ಏನ್ ಬಿದ್ದಿಲ್ಲ ನೀ. ಈ ಹೊಲ್ದ ನಮ್ ಮುತ್ತನ ಮುತ್ತ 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 ನಿಮ್ಮ ಅಪ್ಪಗ ದತ್ತಾಗ ಇಟ್ಕೊಂಡ ಕೊಟ್ಟಿದ್ದಕ್ಕೆ ಇದು ನೀವು ಹೊಲ ಇಟ್ಟಿದ್ದು ಗೊತ್ತೈತೆ ನನಗೆ? ಮಗ ನಾ ಬಂದಿನಿ ನಿನ್ ಸುಮ್ಮ ಪೌಣ್ಯಾರ ಮನ್ಯಾಗ ಹೋಗಿ ಒಂದ್ 10 ದಿನ ಇದ್ದು ಬರ್ಬೇಕಂತ. ನಾನು ಹಿಂದ್ ಮುಂದೆ ಯಾರು ಇಲ್ಲ, ಈಗ ನಾ ಬಂದೆ ಇದ್ದು ಹೋಗ್ಬೇಕಂತ ನಾ ಮಾಡೀನಿ. ನೀವಂತೂ ಇಬ್ರು ಗಂಡ ಹೆಂಡತಿ ಕೂಡಿ ಚಾವಿ ಹಾಕೊಂಡು ಹೊಂಟ್ರಿ.
ಇಲ್ಲ ರೀ, ನಮ್ದು ಊರಿಗೆ ಕೆಲ್ಸ ಐತ್ರಿ ನಮ್.
ಊರಿಗ್ ಹೊಂಟೇವ್, ಊರಿಗ್ ಹೊಂಟೇವ್ ನಾವು.
ಏನ್ ಕೆಲ್ಸ ಐತಿ?
ಇವ್ರ ಅಪ್ಪ ಬಾ ಅಂತ ಹೇಳ್ಯಾನು, ಇವ್ರ ಅಪ್ಪನ ಅಂತ ಹೊಂಟೇವ್ ನಾವು.
ಮತ್ತ ಆಯ್ತ, ನೀವು ಹೋಗ್ ಬರ್ರಿ, ನಾ ಏನ ಇಲ್ಲೇ ಇರ್ತೀನಿ. ಬೇಕಾದ್ರೆ 15 ದಿನ ನನ್ಗೇನು ಸುಮ್ಮನೆ ನನ್ಗ ಹಳ್ಳಿ ವಾತಾವರಣ ಬೇಕು, ಹೆಂಗಾದ್ರು ನಾನು ಇಲ್ಲೇ ಇರ್ತೀನಿ. ಇಲ್ಲಿ ನನಗ ಒಂದ್ ಚಾಪೆ ಹಾಕಿ ಕೊಡ್ರಿ, ಮತ್ತೆ ಇಲ್ಲೇ ಮೇವು ಗೀವು ತಿನ್ಕೋತ ಇಲ್ಲೇ ಬಿಟ್ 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 ಬಿಡ್ತೀನಿ. ಮತ್ತೇನೈತಿ?
ಏ ಇಲ್ಲೆಲ್ಲಿ ಇರ್ತೀರಿ, ನಾವೆಲ್ಲಾ ಕಿಲಿ ಹಾಕೊಂಡು ಓದ್ತೀವಿ.
ಕೀಲಿ ಹಾಕೊಂಡ್ ಹೊಂಟ.
ಸುಮ್ಮ ನೀವು ಬೇರೆ ಕಡೆ ಎಲ್ಲಾರು ಹೋರಿ. ನಾವ್ ಬಂದೇವ್, ನಾವ್ ಹೋದೇವ್ ಅಂದ್ರ ಮತ್ ಒಂದ್ ತಿಂಗಳ ತನ ಬರೋದ್ ಆಗಲ್ಲ ನಮಗ. ಅಲ್ಲಿ ಕೆಲ್ಸ ಬಾಳ ಅದಾವ ನಮ್ಮ ಅಪ್ಪನ ಊರಾಗ, ಅದಕ್ಕ.
ಹಂಗಿಲ್ಲ ತಂಗಿ, ಮನಿಗೆ ಅತಿಥಿ ಬಂದ್ರ ದೇವ್ರ ಬಂದಂಗಂತ. ನೀವು ಅಂದ್ರು ನಾ ನೀವು ಮನಿಗೆ ಅತಿಥಿ ಆಗಿ ಬಂದ ಮೇಲೆ ನೀವು ಊರಿಗೆ ಹೋಗ್ತೀನಿ ಅಂದ್ರಿ. ಮತ್ತ ನಾ ಈಗ ನಾ ಬಾಳ ದೂರದಿಂದ ಬಂದಿನ ಯಾವ, ಮತ್ತೆ 8 ದಿನ ನಾ ಇಲ್ಲಿ ಇದ್ದು ಹೋಗ್ಬೇಕಂತ ಮಾಡಿದೆ. ಹೊಟ್ಟಿ ಕೂಳು ಒಂದ್ ಹಾಕಿದ್ರೆ ಸಾಕ, ನಾ ಏನ್ 15 ದಿನ ಜಾಸ್ತಿ ನಿಮ್ ಕಡೆ ತಿನ್ನಂಗಿಲ್ಲ ಇನ್ನಲ್ಲ. ಬರೀ ಮುಂಜಾನೆ ಒಂದ್ 5-6 ರೊಟ್ಟಿ, ಮಧ್ಯಾಹ್ನಕ್ಕೆ ಒಂದು 7-8 ರೊಟ್ಟಿ, ಸಂಜೆ ಕಡೆ ಒಂದ್ 10 ರೊಟ್ಟಿ ಕೊಟ್ರೆ ಸಾಕ, ನಾ ಆರಾಮ್ ಇರ್ತೀನಿ. ನಿಮ್ಗೆ ಏನ್ ಜಾಸ್ತಿ ತ್ರಾಸ್ ಕೊಡಂಗಿಲ್ಲ.
ನೋಡು 10 ರೊಟ್ಟಿ.
ಯಪ್ಪಾ, ನಾನೇನು ಅಡ್ಗಿ ಮಾಡಿಲ್ಲ, ನಾವ್ ಊರಿಗ್ ಹೋಗ್ತೀವಿ ಅಂತ ಹೇಳಿ.
ಅಡಿಗೆ ಮತ್ ತಿಂತೀರೇನ್ ನೀವು ಹೊಟ್ಟಿಗೆ?
ಏ ನಾವ್ ಏನೋ ಅಡಿಗೆ ಪಡಿಗೆ ಮಾಡೋದು 10 ರೊಟ್ಟಿ ಆತ. ನಾವೇ 10 ರೊಟ್ಟಿಯಾಗ ಚಂತನ ಒದ್ದಾಡ್ತೀವಿ, ಒಂದು ಹೊತ್ತಿಗೆ 10 10 ರೊಟ್ಟಿ ಆತ.
ಎಲ್ಲಿ 10 ರೊಟ್ಟಿ ಅಲ್ರಿ, 5 ರೊಟ್ಟಿಗೆ ಒದ್ದಾಡ್ತೀವಿ ನಾವು.
ಮತ್ ಇಲ್ಲ ನಾ ಕರ್ಕೊಂಡ್ ನಾವು ಬರ್ಲಾತಾನ ಅಂತ ಹೇಳಿ ಹೊಂಟಿಲ್ಲ ನಾವು.
ನೀವು ಒಳ್ಳೆ ಒಳ್ಳೆ ಕರ್ಕೊಂಡ್ ಬಂದಿರ್ಲಿಲ್ಲ ನೀವು, ಗೊತ್ತಾಗಲ್ಲ ನಿಮ್ಮ ಮೊದ್ಲೇ ಬರಾಕ್ ಬರಲ್ಲ ನಿಮಗ.
ಯಾಗ ಯಾಗ ಏನ್ ಏನ್ ಗುಜು ಗುಜು ಮಾತಾಡತ್ರಿ ಗಂಡ ಹೆಂಡತಿ?
ಏ ಏನಿಲ್ರಿ, ನಾವು ಊರಿಗ್ ಹೋಗ್ಬೇಕಲ್ಲ, ಅದ್ರ ಸಂಬಂಧ ಮಾತಾಡತ್ತಿದ್ವಿ.
ಏನಿಲ್ಲ, ನಾವು ಈಗ ಊರ್ಗ್ ಹೊಂಟೇವ್ ನಾವು, ಊರ್ಗ್ ಹೋಗಿ ಬರೋಣ ಬರ್ರಿ ನೀವು.
ಯಾವಾಗ ಬರ್ತೀರಪ್ಪ ನೀವು ಹೊಳ್ಳಿ?
ಇನ್ನೊಂದ್ 15 ದಿನ ಬಿಟ್ಟು ಬರ್ತೇವ್.
ಮತ್ತ ನಾ 15 ದಿನ ನಾ ಎಲ್ಲಿ ಹೋಗ್ಲಿ?
ಅದಕ್ಕೆ ನಾವ್ ಬರೋಣ ಬರ್ರಿ, ಅದಕ್ಕೆ ಹೇಳತ್.
ಮತ್ ಯಾರು ಇರ್ತಾರ ನೋಡ್ರಿ ನಿಮಗ.
ಯಾವ ನನ್ನ ಪೌಣ್ಯಾರ ಮನೆ ಅಂತ ನಾ ಬಂದೀನಿ, ಹೌದಿಲ್ಲ? ಈಗ ನೀವು ಯಾರು ಇರ್ತಾರ, ಯಾರು ನನ್ಗೆ ಯಾರು ಇಟ್ಕೋತಾರ, ಯಾವಾಗ ಗುರ್ತಿಲ್ಲ ಗೊತ್ತಿಲ್ಲ ಈ ಊರಾಗ. ಈಗ ನಮ್ಮವ್ರ ನಾ ಬಂದ್ರ ಮನೆಗೆ ನೀವು ನನಗ ಹೊರಗೆ ಹಾಕ್ಲತ್ತೀರಿ. ಚಲೋ ಬಾಳೆ ಆಯ್ತು ಬಿಡಪ್ಪ. ನಮ್ ಮುತ್ಯ ನಮ್ಮಪ್ಪ ಚಲೋ ಮಾಡಿಲ್ಲ, ಈ ಹೊಲ ಅವ್ರಿಗೆ ಇವ್ರಿಗೆ ದತ್ತ ಕೊಡಬಾರ್ದಾಗಿತ್ತ. ಈಗ ನನಗೆ ಈ ಮುಪ್ಪಿನ ಕಾಲದಾಗ ನನ್ನ ಹುಡುಗರು ಎಲ್ಲ ಅಮೆರಿಕಾದಾಗ ಅದಾವ, ಏನ ಹೋಗ್ಬಿಟ್ಟಾವ ಎಲ್ಲ. ನನಗ ಟೈಮ್ ಸರಿಯಾಗಿ ನನಗ ಅವ್ರು ರೊಕ್ಕನು ಕಳ್ಸಂಗಿಲ್ಲ. ಈ ಪೌಣ್ಯಾರ ಅದಾರ ಅಂತ ನಾ ಬಂದಿನಿ ಮನೆಗೆ, ನನಗೂ ಇವ್ರು ಇಟ್ಕೊಳಕ್ ಒಲ್ಲತ್ತಾರ, ಏನ್ ಮಾಡ್ಲಿ? ಆ ತಮ್ಮ ಮತ್ತ ಏನ್ ಟೆನ್ಷನ್, ನಿಮ್ಗೆ ಏನ್ ತ್ರಾಸ ಮಾಡಂಗಿಲ್ಲ. ನೀವು ಬೇಕಾದ್ರೆ ನೀವು ಹೋಗಿ ಬರ್ರಿ, ನೀವು ನಿಮ್ ತವ್ರ ಮನೆಗೆ ಹೋಗಿ ಬರ್ರಿ, ನೀವು ನಿಮ್ಮ ಅವನ ಮನೆಗೆ ಹೋಗಿ ಬನ್ನಿ, ನಾ ಇಲ್ಲಿ ಇರ್ತೀನಿ. ಬೇಕಾದ್ರೆ 15 ದಿನ ಹೆಂಗ್ರ ನಾ ಮಾಡ್ಕೋತೀನಿ.
ಹ್ಯಾಂಗ್ ನೋಡುದ, ಮನ್ಯಾಗ ಬಂಗಾರ ಬಂಗಾರ ಅದಾವ ನೀವ್ ಬಿಟ್ಟು ಹೋದ್ರ ಹಂಗ ಮತ್ ತಗೊಂಡ್ ತಗೊಂಡ್ ಹೋದ್ನ ಏನ್ ಮಾಡೋದು?
ಹೋಗತಾನ ಇವ್, ಕೂನಿಲ್ಲ ಗೊತ್ತಿಲ್ಲ.
ಅವ್ವಾ ಸುಮ್ನ ಕಳ್ಸ್ಬಿಡಮ್ರಿ ಅವ್ರಿಗೆ ಹೇಳ್ರಿ ನೀವು, ಹೋರತ್ ಹೇಳ್ರಿ ನೀವು.
ಮತ್ ಹೋಗವಲ್ಲ ಅವ, ಹೋಗ ಇರ್ತನ ನಾ ಹೋಗಂತ್ರ ಹೋಗಕ್ಕ.
ಏ ನೀವ್ ಹೇಳ್ರಿ.
ನೀ ಇಲ್ಲಿ ಇರುದ್ ಬೇಡ, ರಾತ್ರಿ ಇಲ್ಲಿ ಯಾರು ಇರುದಿಲ್ಲ.
ಹಾ
ನೀ ನಾ ಊರ್ಗ್ ಹೋಗಿ ಬರೋಣ, ಒಂದ್ 15 ದಿನ ಬಿಟ್ಟು ಬರ್ತೇವ್.
ಹ್ಮ್ ಹ್ಮ್
ಬರೋಣ ಬರಾಕತಿ ಅತ್ತ ನಿನ್ ಫೋನ್ ನಂಬರ್ ಇದ್ರ ಕೊಟ್ಟು ಹೋಗ್ ನಮಗ.
ಹಾ
ಕೊಟ್ಟು ಹೋಗು, ನಾವ್ ಬರೋಣ ಫೋನ್ ಹಚ್ತೇವ್ ಬರಾಕತಿ. ನೋಡಿ ತೋ ಬ್ಯಾಗ್ ತೋ ಹೋಗುಣ
ಹ್ಮ್ ಅಟೆ ಮಾಡ್ರಿ.
ನಡಿ ಹೋಗುಣ ಬರ್.
ಬರ್ರಿ ಬರ್ರಿ.
ಏ ಏ ತಂಗುಳ, ಏ ತಂಗುಳ, ಏ ತಂಗುಳ, ನಿಂದರ್ರಿ ಅಪ್ಪ. ನೀವು ಹಿಂಗ ನಿಮ್ ಮನೆಗೆ ಅತಿಥಿಯಾಗಿ ಬಂದಿನೋ, ನೀವು ಹಿಂಗ್ ಬಿಟ್ಟು ಹೋದ್ರೆ ಹೆಂಗ ಹೋಯಪ್ಪ? ನನ್ನ ಕೂಳಿ ಯಾರು ಇಲ್ಲ, ಚಾವಿ ಆ ಕೊಲಿ ಚಾಲು ಐತಿಲ್ಲ ಸಾಕಳ. ಆ ಕೊಲೆ ಮಕ್ಕೊಂಡ್ರೆ ನಡ್ತೈತಿ.
ಏ ಆ ಕೋಲಿ ಹಂಗೆ ಬಿಟ್ಟು ಬಂದಿದೆ, ಪಟ್ನಿ ಕೀಲಿ ಹಾಕದ್ರ ಕೀಲಿ ಹಾಕಿಲ್ಲ.
ಅಯ್ಯೋ ನೀವ್ ಬಂದ್ ಅರ್ಜೆಂಟ್ ಮಾಡಿದ್ರಲ್ರಿ, ನೆನ್ಪಾಲಿಲ್ಲ, ಬಂದೇ ಇರ್ರಿ.
ಏ ನಿನ್ನ ಇದು ಒಂದೇ ಹಾಕಿದೆ, ಅದೊಂದ್ ಹಾಕೊಂಡ್ ಬರ್ಪ.
ಇರ್ಲಿ ಇರ್ಲಿ, ಅದೊಂದು ಕೊಲಿ ಇರ್ಲಿ, ನಾ ಇಲ್ಲಿ ಮಕ್ಕೋತೀನಿ 15 ದಿನ.
ಬೇಡ, ನಾವ್ ಬರೋಣ ಬರಾಕತ್ರ.
ಏ ನಾ ಎಲ್ರ ಹೋಟೆಲ್ ಗಿಟಲ್ನಾಗ ಹೋಗಿ ಕೆಲಸ ಗಿಲ್ಸ ಮಾಡ್ಕೊಂಡು ಏನ್ ಮಾಡ್ಕೊಂಡು ತಿಂತೀನಿ ಹೋಮರ.
ಬರ್ರಿ ಬರ್ರಿ, ನಮ್ಗ್ ಲೇಟ್ ಆಗ್ತದ.
ಏ ಹ್ಯಾಂಗ ಈಗ ಹಿಂಗ್ ಮಾಡಿದ್ರೆ ಹೆಂಗ?
ಇಲ್ಲ ನಾ ಊರ್ಗ್ ಹೋತೇವ್, ಬರೋಣ ಬರಾಕತಿ ಅತ್ತ.
ಇಬ್ರು ಊರಿಗೆ ಹೋಗುದು ಹೋಗ್ಲಕ್ ತಯಾರಾಗ್ಯಾರ. ಹಿಂಗಾದ್ರ ಇವ್ರಿಗೆ ಊರಿಗೆ ಹೋಗುದು ತಡಿಬೇಕು ಈಗ ನಾ. ಏ ತಮ್ಮ, ನಾ ನೀವು ಹೋಗಿ ಬರ್ರಿ, ನಾ ಹೋಗಂಗಿಲ್ಲ, ನಾ ಇಲ್ಲೇ ಮಕ್ಕೋತೀನಿ. ನಾ ಇಲ್ಲೇ ಎಲ್ಲಿ ಹೋಗಂಗಿಲ್ಲ. ನಾ ಭಾಳ ದೂರದಿಂದ ಒಂದು 500 ಕಿಲೋಮೀಟರ್ ದೂರದಿಂದ ಬಂದಿಲ್ಲ. ನೀವು ಈಗ ಇಲ್ಲತ್ರಿ. ಮೊದಲ ಆ ದಾರ್ಯಾಗ ಸಿಕ್ಕಿದ ಮೇಲೆ ನಾ ಸಂತ ಸತ್ತಾನ ಹೇ ಹೇ ಅಂತ ಹೇಳ್ದಿ. ಈಗ ನಾ ಬರಾನ ಹೆಂಡತಿ ಕರ್ಕೊಂಡು ಊರಿಗೆ ಹೊಂಟೇನಿ. ನಾ ನೀವು ಹೋಗಿ ಬರ್ರಿ, ಹೋಗ್ ಬಾವ ಹೋಗ್, ನಾ ಇಲ್ಲೇ ಇರ್ತೀನಿ.
ಏ ಹೆಂಗ್ರಿ ಒಬ್ಬನಿಗೆ ಬಿಟ್ಟು ಮತ್ ಬಂಗಾರ ಬಂಗಾರ ಅದಾವ, ಬ್ಯಾಡಪ್ಪ ಹೋಗೋದ್ ಬ್ಯಾಡ.
ಏ ಇವ್ನ್ ಬಿಟ್ ನಾವು ಹೋಗಲ್ಲ, ಊರಿಗೆ ಹೋಗುದ್ ಬೇಡ. ಹೋಗಂಗ್ ಕಾಣಲ್ಲ ಇಲ್ಲಿದ.
ಹ್ಮ್
ನಾವು ಊರಿಗೆ ಹೋಗುದ್ ಕ್ಯಾನ್ಸಲ್ ಮಾಡಿ, ನೀವು ಹೋಗ್ತಾನತ್ ನಾವ್ ಮಾಡ್ತೇವೆ, ಏನ್ ಹೋಗಂಗ್ ಕಾಣಲ್ಲ.
ಹೋಗ್ತಿರೋ ಇಲ್ವಾ? ಇಲ್ಲೇ ನಿಂತಿರಲ್ಲ ಇನ್ನ.
ಇಲ್ಲ ನೀ ಹೋಗವಲ್ಲ ಆಗಿದ್ರೆ ಮತ್ ನೀ ಹೋತೈತಿ ಹೇಳಿ ನಾವ್ ಮಾಡ್ದೇವ್. ನೀ ಹೋಗವಲ್ಲ ಆಗಿದ್, ನೀ ಹೋದ್ರ ಹೋಗಾರಿದ್ದೆ ನಾವು.
ಈಗ ನೀವು ಹೋಗಂಗಿಲ್ಲ.
ಮತ್ ನೀ ಹೋದೆ ಅಂದ್ರ ಹೋಗ್ತೇವ್ ನಾವು.
ಏ ನಾ ಹೋಗಂಗಿಲ್ಲಪ್ಪ, ನಾ ಹೋಗಂಗಿಲ್ಲ.
ನಾವು ಹೋಗುದ್ ಬೇಡ ಇವನ್ ಬಿಟ್ಟ ಮನೆ.
ಏ ನಾ ಪೌಣೆ ಅದೀನಿ, ನಾ ಅತಿಥಿ ಅದೀನಿ, ನಾ ಯಾಕೆ ಹೋಗ್ಲಿ? ಈಗ ನಾ ಮತ್ ಹೋಗ್ಬೇಕಾದ್ರೆ ನನಗ ತ್ರಾಸ ಭಾಳ ಆಗ್ಲತ್ತೈತಿ ಈಗ. ನೀವು ಹೋಗ್ಲಿಕ್ಕಂದ್ರ ಅವಿ ಒಂದ್ ಕಪ್ ಚಾ ಮಾಡ್ಕೊಂಡ್ ಬಾಲ.
ಬೇಕಿತ್ ನಂಗ್ ಇದು. ಈ ಎಂತಿಂತರ್ತು ಕರ್ಕೊಂಡ್ ಬರ್ತೀರಿ ನೀವು?
ಮತ್ ನೀನ್ ಏನ್ ಮಾಡ್ತೇವ, ಹೋಗವಲ್ಲ ಆಗ್ಯಾನ.
ನನ್ ಹಣೆ ಬರ ಬಂದವ್ರಿಗೆಲ್ಲ ಮಾಡಿ ಹಾಕದೇ ಆಯ್ತು.
ಮತ್ ಅದಕ್ಕೆ ಬೇಡ,
ಏ ನಿಮ್ಮ ಒಯ್ದು ನಿಮ್ಮ ಕಟ್ಕೊಂಡ್ ಬರೇ ಬಂದವ್ರಿಗೆಲ್ಲ.
ಏನ್ ಜಾಸ್ತಿ ದಿನ ಹಂಗ ಯಾವ ಚಾದಾಗ ಒಂದ್ ಸ್ವಲ್ಪ ಶುಂಠಿ ಹಾಕ.
ಹ್ಮ್ ಶುಂಠಿ
ಹಾ
ಅದಕ್ಕೆ ಬ್ಯಾಡ ಹೊಂಟಿದೇವು ಬಂದು ಕೂತಲ್ಲ.
ಹಾಕ್ತೇನೆ.
ಮತ್ ನೀನ್ ಏನ್ ಮಾಡ್ತಿ? ತೋಬಾ ಚಾ ತೋಬಾ.
ಹಾ ಬಾ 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 ಸಂತೋಷ್ ಕುಂದ್ರ ಬಾ. ನೀನ ಇಲ್ಲ ಸಂತೋಷ ಇಲ್ಲ ನಿನ್ನ ಹೆಸರ ಬರೋಬ್ಬರಿ ಹೇಳು.
ಹಾ ನಾನೇ ರೀ.
ಯಾಕ್ರೋ ಮನೆಗೆ ಅತಿಥಿ ಗಿತಿಥಿ ಬಂದ್ರ ಅವರಿಗೆ ಸತ್ಕಾರ, ಅದಕ್ಕೆ ಪುರಸ್ಕಾರ, ಅದಕ್ಕೆ ಏನು ಆಧಾರ ಸಮ್ಮಾನ ಮಾಡೋದು ಕಲಿಬೇಕು. ಆ ನಿಮ್ಮ ಅಪ್ಪ ಏನು ಕಲಿಸ್ಲಾರ್ದ ಹೋದ ಬಿಟ್ಟ. ನಿನ್ಗೆ ಯಾಕೆ ಕಲಿಸ್ತಾನ? ನೀ ಇಟ್ಟಿದ್ದೀಪ ಅವಾಗ ನಿಮ್ಮ ಅಪ್ಪ ಸತ್ತಾನ. ಆದ್ರ ನಿಮ್ಮಪ್ಪ ಸತ್ರ ಏನಾತ, ನಾನ ನಿಮ್ಮ ಅಪ್ಪ ಅಂತ ತಿಳ್ಕೊ. ಏನ್ ನಿನಗೆಲ್ಲ ಕಳಿಸಿ ಹೋಗ್ತೀನಿ ಈಗ ನಾ 15 ದಿನ. ಹೊಟ್ಟೆ ಹಸುವತ್ತೈತಿ, ಒಂದ್ 5-6 ರೊಟ್ಟಿ ಅದಾವೇನ?
ನಾ ಮಾಡ್ಬೇಕಾಕಿ.
ಮಾಡ್ಬೇಕು. ಮೊದಲು ಚಾ ಬರ್ಲಿಲ್ಲ ಸಾಕಷ್ಟ.
ಚಾ ಮಾಡುದೇ ಹೆಚ್ಚಿಗೆ ಅಕ್ಕಿ ಮಾಡುದಿಲ್ಲ ಅಡಿಗೆ, ನನಗೆ ಮಾಡಿ ಹಾಕೋದಿಲ್ಲ ಒಳಗೊಮ್ಮೆ. ಅದಕ್ಕೆ ನಾವು ಮನಿ ಬಿಟ್ಟು ಊರ್ ಹೊಂಟಿದೆವು. ನೀ ಬರ್ಲಾತ್ತ, ನೀ ಕೂನಿಲ್ಲ ಗೊತ್ತಿಲ್ಲ, ನೀನ್ 15 ಜನ ಹೆಂಗ್ ನಮ್ಮ ಮನ್ಯಾಗ ಇಟ್ಕೊಳ್ಳೋದು?
ಏ ಕೂನ್ ನಾ ಹೇಳಿಲ್ಲ, ಬೇಕಾದ್ರ ನಿನ್ ಇದು ಹೊಲದ ಪೇಪರ್ಸ್ ತಗೊಂಡು ಬಾ. ಇದರ ಹಿಂದಿಂದ 50 ಪೀಡಿದ ಎಲ್ಲ ತೋರಿಸ್ತೀನಿ. ನಮ್ಮ ಅಪ್ಪನ ಹೆಸರು ಐತಿಲ್ಲ ಆ ಪೇಪರ್ನಾಗ ತೋರಿಸ್ತೀನಿ ನಿನಗೆ ಉತ್ತಾರ ಒಳಗ. ಇದು ಹೊಲ ನಾನ ನಮ್ಮ ಮುತ್ತನ ಕೊಟ್ಟಿದ್ದ ನಿಮ್ಮ ಅಪ್ಪಗ ದತ್ತಕ ತಗೊಂಡ, ಗೊತ್ತೈತೇನ?
ನನಗೇನು
ತಗೋರಿ ಚಾ.
ಚಾ ಚಾ ಕೊಟ್ಟಿವ ಯಾವ. ಹಾ, ಚಾ ಮಸ್ತ್ ಐತಿ ಬಿಡು. ಹಾ ಹಾ, ಬೆಳೆ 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 ಬೆಳೆ. ಯಾವ ಹಾಲು ಹಾಕ್ಯವ? ಆಡಿನ ಹಾಕ್ಯವ ನೀ ಎಮ್ಮೆ ಹಾಲು ಹಾಕ್ಯವ?
ಹಾ, ಮಸಳಿದು.
ಏನವ?
ಪಾ ಮರ ಸುಮ್ ಕುಡಿ ಮರ, ಯಾವ ಹಾಲಾದ್ರೇನ?
ಹಾ ಹಾ, ಕುಡಿತೀನವ ತಂಗಿ, ನೀನು ಕುಂದ್ರವ, ಏನ್ ಮಾಡ್ತಿ?
ಕುಂತೇನ್ ಕತೆ ಹೇಳೇನ್ ಇಲ್ಲಿ ದಗ್ದ ಬಿಟ್ಟು ಮನ್ಯಾಗ ಮತ್ ಬಂದಿರಲ್ಲ, ಮಾಡಾಕ್ ಬೇಕಲ್ಲ ನಿಮ್ಗೆಲ್ಲ.
ಆಯ್ತವ ತಂಗಿ, ಒಂದ್ ಸ್ವಲ್ಪ ಹೊಟ್ಟೆ ಹಸು ಆಗೈತಿ, ಒಂದ್ ಸ್ವಲ್ಪ ಊಟ ಗಿಟ.
ಏನೇನ್ ಮಾಡ್ಬೇಕಪ್ಪ ನಿಮಗ?
ಊಟ ಮನ್ಯಾಗಿಂದ ಮತ್ತೆ ಹೋಟೆಲ್ ತರ್ತೀನಿ, ಹೋಟೆಲ್ ತಗೊಂಡ್ ಬಾ ಹೋಗ, ನಡಿತೈತಿ ನಮ್ಗ. ಇವತ್ತಿನ ದಿನ ಹೋಟೆಲ್ ತಿನ್ರಿ, ಬೇಕಾದ್ರೆ ರೊಕ್ಕ ಬೇಕಾದ್ರೆ ನಾ ಕೊಡ್ತೀನಿ ಇವತ್ತಿನ ದಿನದ. ಕೊಡ್ಲೇನ? ನಿಂದ್ರ.
ಬಾಳ ಇಟ್ಟ ಕಾಣ್ತಾನ್ ರೊಕ್ಕ.
ತಗೋ ಈಗ ಫಸ್ಟ್ ಕ್ಲಾಸ್ ಒಂದು ಚಿಕನ್ ಬಿರಿಯಾನಿ ತಗೋ, ಒಂದ್ ಯಾಕ ಮೂರ್ ತಗೊಂಡ್ ಬಾ. ನಿನ್ನ ಹೆಂಡತಿಗೂ ನನ್ನ ಕಡೆಯಿಂದ ಫ್ರೀ ಇವತ್ತ. ನಾಳಿಂದ ಆಕಿ ಜೋಳ ರೊಟ್ಟಿ ಚಜ್ಜಿ ರೊಟ್ಟಿ ಮಾಡಿ ಹಾಕಿದ್ರೆ ನಡಿತೈತಿ. ಒಂದ ಮೂರ್ ಚಿಕನ್ ಬಿರಿಯಾನಿ ತಗೊಂಡ್ ಬಾ. ಆ ಚಿಕನ್ ಬಿರಿಯಾನಿ ತಿಂದ ಕೇಸಿಂದ ಆರಾಮ್ ಕೊಂಡು ಮಾತಾಡ್ಕೋತ್ಕೊಂಡ್ರು ಅಂತ.
ಇವು ಇವು ಚಿಕನ್ ಬಿರಿಯಾನಿ ಅಂತ್ರಿ, ಹೋಗ್ರಿ ಜಲ್ದಿ ಹೋಗಿ ತಗೊಂಬರ್ರಿ.
ತಗೊಂಬರ್ಲೆ?
ಇವತ್ತೊಂದಿನ ಮಾಡತಪ್ಪ ನನಗ, ಮತ್ ಇವತ್ ಹಬ್ಬನೇ ಹಬ್ಬ, ನಂಗ್ ಬಿರಿಯಾನಿ ತಿಂದಿಲ್ಲ ಬಾಳ ದಿನ ಆಯ್ತು. ಹೋರಿ.
ತಗೊಂಬಾ, ತೊಗೊಂಡ್ ಹೋಗಿ ತೊಗೊಂಡ್ ಬರ್ತಾನತ್ತ.
ಹ್ಮ್ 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 ಹೋರಿ.
ಸರ್ ಇರು, ಬರ್ತಾನ ತೊಗೊಂಡ್.
ಹಾ, ತಗೊಂಡ್ ಬಾಪ, ಮೂರ್ ಚಿಕನ್ ಬಿರಿಯಾನಿ ತಗೊಂಡ್ ಬಾ.
ಹಾ
ಹಾ ಹಾ, ಹಂಗ ಹೋಗ್ತಿ, ಗಾಡಿ ತಗೊಂಡ್ ಹೋಗ.
ತೊಗೊಂಡ್ ಬರ್ತಾನ. ಏ ಗಾಡಿ ತಗೊಂಡ ಹೋಗ್ತಾನ್ರಿ, ಗಾಡಿ ನಡ್ಕೊತ ಹೋಗೋದಲ್ರಿ, ದೂರ ಐತಿ.
ಹಾ, ತಗೊಂಡೋಗ. ಹಾ, ನಾ ಆರಾಮ್ ಮಾತಾಡ್ಕೋದು, ಅವಿ ಜೊತೆ ನಾ ಮಾತಾಡ್ಕೊ ಕೊಟ್ಟಿದ್ದೀನಿ, ಹೋಗ್ ಬಾ. ಹಾ ಹಾ, ಹೋಗ್, bye, tata, see you. Chicken biryani ಶೇರ್ವಾಗಿರುವ ಮತ್ತು ಉಳ್ಳಾಗಡ್ಡಿ ಗಿಲಾಗಡ್ಡಿ ಎಲ್ಲ ಹಾಕೊಂಡು ಬಾ. ಹೋಗ್ ಆ ಕಡೆ ಹೋಗ್. ಬಾ ತಳ ಕುಂದ್ರವಿ. ಏನವಿ ನಿನ್ನ ಹೆಸರ?
ನನ್ನ ಹೆಸರು ಭಾಗ್ಯ ಅಂತ್ರಿ.
ಭಾಗ್ಯ. ಏನ್ ಮಾಡ್ತೀವ ನೀ? ಸಾಲಿಗೆ ಎಷ್ಟ್ ಕಲ್ತಿ?
ಎಲ್ಲಿ ಸಾಲಿ ಕಲಿಯದ್ರಿ, ನಮ್ಮ ಅಪ್ಪ ತಂದು ಇವ್ನಿಗ್ ಕಟ್ಟಿ ಬಿಟ್ಟ, ಮನೆ ಮಾಡೋದು ಹಾಕೋದು ಮಾಡೋದು ಹಾಕೋದು ಅಟ್ಟೆ ನಂದಾಗದು.
ಎಷ್ಟ್ ದಿನ ಆತ್ ಮದ್ವೆ ಆಗಿ ನಿಮ್ದ?
ಬರೋಬ್ಬರಿ ಒಂದ್ 2 ವರ್ಷ ಆಯ್ತೇನ್ರಿ.
6 ವರ್ಷ ಹುಡುಗರಾಗಿಲ್ಲ?
ಇಲ್ಲರಿ, ಒಂದು ಇಲ್ಲರಿ.
ಒಂದು ಇಲ್ಲ. ಹಂಗ ಹಂಗ ಯವ್ವ, ಏನ್ ಮಾಡುದು ಜೀವನ. ನನ್ನ ಮುದ್ಕಿ ಸತ್ ಮ್ಯಾಲೂ ನನಗೂ ಮಕ್ಕಳಾಗಿಲ್ಲ ನೋಡು.
ಅಲ್ರಿ ಕಾಕಾ.
ಕಾಕ ಅನ್ಬೇಡ, ಕಾಕ ಅನ್ಬೇಡ. ನಿಮ್ಮಪ್ಪಗ ನಾನು ಮಾಮ ಆಗ್ಬೇಕ, ನೀನು ಮಾಮ ಅಂದ್ರ ನಡಿತೈತಿ.
ನನ್ ಗಂಡ ಬರ್ತಾನ ಈಗ ಬೇಷತೆಗೆ. ಅಲ್ಲ, ಮುದುಕಿ ಸತ್ ಮೇಲೆ ಹೆಂಗ್ ಮಕ್ಳಾತವ್ರಿ ನಿಮಗ?
ಮುದುಕಿ ಸತ್ ಮೇಲೆ ಹೆಂಗ್ ಮಕ್ಕಳ ಅಕ್ಕ ಅಂದ್ರ ತಂಗಿ, ಅದು ಏನಪ್ಪಾ ಅಂದ್ರ ಇದು ನಾನು ಆ ಕಡೆ ಈ ಕಡೆ ಹುಡುಕಾಡಕತ್ತೇನವ, ಯಾವ ಹೆಣ್ಣು ಸಿಗ್ಲಾಕತ್ತಿಲ್ಲ. ಮತ್ತ ನಿಮ್ಮ ಊರಾಗ ಯಾವ ಹೆಣ್ಣು ಅದಾವ ನನಗ ಕೊಟ್ಟಾರೇನು?
ಅಲ್ಲ, ನಿಮ್ಗೇನ್ ಬಂದೈತ್ರಿ ಈ ವಯಸ್ಸಿಗೆ? ಏನ್ ಮದ್ವೆ ಆತಿರಿ ನೀವು?
ಯಾವ ಹಂಗೆ ಹಂಗ ಹೇಳಬಾರ್ದ. ಯಾವ ಮಂಗ್ಯ ಎಷ್ಟೇ ಮುದುಕಾದ್ರು ಲಗಾಟಿ ಹೊಡಿದ್ ಬಿಡ್ತಾನೇನ? ಆ ಹುಂಚಿ ಕೂಡ ಎಷ್ಟೇ ಮುಪ್ಪಾದ್ರ ಹುಳಿ ಇದ್ದೇ ಇರ್ತೈತಿ ಅದ್ರೊಳಗ, ಅದೇನ್ ಕಡಿಮೆ ಆಗುದಿಲ್ಲ. ಯಾವ ನಿಮ್ಮ ಸಂಬಂಧಿಕರು ಯಾರು ಅದಾರೇನ? ಒಂದು ಹುಡುಗಿ ಹಿಡಿ ಕೊಟ್ರ
ಯಪ್ಪಾ ಕಾಕಾ, ನಮ್ ಮನ್ಯಾಗ ಯಾರು ಇಲ್ಲ. ನೀ ಬಂದಿದ್ 15 ದಿನ ಚಂದ ಉಂಡಿಕೆ ಹೋಗ್ಬಿಡೋ ಕಡಿ.
ಹಂಗಿಲ್ಲ. ಅವೇ ನನ್ನ ಎರಡು ಮಕ್ಕಳು ಅಮೆರಿಕಾದಾಗ ಅದಾರ, ಅಲ್ಲೇ ಅದಾರ ಅವರು. ಈಗ ನನಗಿಲ್ಲಿ ಮನ್ಯಾಗ ಮುತ್ತಿಗೆ ಸತ್ ಮ್ಯಾಲ ಬಳಿ ಸಪ್ಪಡಂಗೂ ಇಲ್ಲ, ನನ್ನ ಜೊತೆ ಎದಿ ಮ್ಯಾಗ ಮ್ಯಾಗ ಜಿಗಿ ಜಿಗಿ ಜಿಗಿದ ಆಟ ಆಡಾಕ ಯಾವ ಮಕ್ಕಳು ಇಲ್ಲ. ಅದಕ್ಕ ಸುಮ್ಮ ಮಂದಿ ಮಕ್ಕಳು ಆಡ್ಸೋದೇನೈತಿ, ನಂದ ಒಂದ್ 2 3 4 5 ಇನ್ನೂ ಅದು ಅಂದ್ರ ನನ್ನ ಮಕ್ಕಳ ನನ್ನ ಎದಿ ಮ್ಯಾಗ ತಗೊಂಡ ಆಡಾಡ್ಕೋತ ಕುಣ್ದಾಡ್ಕೋತ ಇರುದಾಕೈತಿ.
ಅಲ್ಲ, ಈ ವಯಸ್ಸಿಗೆ ನಿಮ್ಗೆ ಎಂತ ಚಪ್ಲ ರೀ? ಈ ವಯಸ್ಸಿಗೆ ಮಕ್ಳ ಮಾಡ್ತೀರಿ ನೀವು?
ಮಾಡ್ಬಾರ್ದನ ಅದ್ಕೈತಿ. ಆಗಲ್ಲ ಹೇಳ್ದಲ್ಲ, ಹುಂಚಿ ಕೂಡ ಎಷ್ಟೇ ಮುಪ್ಪಾದ್ರ ಕಣ ಹುಳಿ ಹೋಗುದ್ ಕಡಿಮೆ ಆಗುದಿಲ್ಲ ಅದು. ಇದ್ರ ಹೇಳ.
ಏ ಇಲ್ಲ ರೀ, ನಮ್ ಕಡೆ ಹಂಗ ಯಾರು ಇಲ್ಲ.
ಇಲ್ಲ ಇಲ್ಲ ಹೇಳ.
ಏನ್ರಿ ಕಾಕ ಹಿಂಗ್ ಸೌರ ಆತಿರಿ?
ಏನಿಲ್ಲ, ಅದು ಒಂದ್ ಆಯಿ ಮಾಡ, ಏನ್ರಿ ಮಾಡಿ.
ಏನ್ ಮಾಡಂದಿ ನಾನ?
ನಾ ಆಯಿ ಆಯಿ ಎಲ್ಲಾದ್ರೂ ಗಂಡಸತ್ತ ಅದು ಇದು ಇದ್ರ ಮತ್ತ ಏನಾದ್ರು ಒಂದ್ ಸ್ವಲ್ಪ ಮಾಡಿದ್ರೆ ಚಲೋ ಆಕತಿ. ಅದೇ ನಿನಗ ಒಂದ್ ತೊಲಿ ಬಂಗಾರ ಹಾಕಿನಿ, ನನಗೊಂದು ಮದ್ವಿ ಗಿದ್ವಿ ಮಾಡಿದ್ರೆ.
ಒಂದ್ ತೊಲಿ ಬಂಗಾರ ಹಾಕ್ತೀರಿ?
ಒಂದ್ ತೊಲಿ,
ಅವ್ವಾ, ನನ್ ಗಂಡ ಕಡ್ದ ನಡು ಒಂದ್ ತಾಳಿ ಚೈನು ಮಾಡ್ಸಿಲ್ಲ ನನಗ. ನೀವು ಒಂದ್ ತೊಲಿ ಬಂಗಾರ ಹಾಕ್ತೀರಿ?
ಒಂದ್ ತೊಲಿ ಬಂಗಾರ ನನ್ನ ಕಡೆಯಿಂದ ಫ್ರೀ ಗಿಫ್ಟ್.
ಏ ಹಂಗಿದ್ರ ನೋಡಮ್ ತೋರಿ, ನಮ್ ಊರಾಗ ಯಾವ್ದಾರ ಒಂದ್ ಮುದುಕಿ ಐತಿ.
ಯಾವ್ದಾದ್ರ ಚಂದಂಗ್ ಬೆಳ್ಳಂಗ್ ಇರ್ಬೇಕು ನೋಡ.
ಈ ವಯಸ್ಸಿನಾಗ ಮುದುಕಿಯರ್ ಹೆಂಗ್ ಇರ್ತಾರ್ರಿ? ಮುದುಕಿಯರ್ ಇದ್ದಂಗ ಇರ್ತಾರ್ರಿ.
ಮುದ್ಕರ ಅಟ್ಟ ಮುದ್ಕ್ಯಾರು ಅಟ್ಟ ಮುದ್ಕಿನ ನೋಡ್ಬೇಡ. ಅಟ್ಟ ಒಂದು 40 ಇದ್ರ ನಡಿತೈತಿ. 40 ವಯಸ್ಸು ಇರ್ಬೇಕಾ?
40 ವಯಸ್ಸಿ ಮುದುಕಿಯರ್.
ಯಾಕ 40 ಸಿಗ್ಲಿಕ್ಕಂದ್ರ 20 20 ಎರಡು ಮಾಡಿದ್ರೆ ನಡಿತೈತಿ ನೀವ ನನಗ.
ನೋಡಮ್ ತೋರಿ, ನೋಡಮ್ ತೋರಿ. ಬಲ್ಲೆ ಇದ್ದೀರಿ ನೀವು.
ಅದ ನಿನಗ ಹುಡುಕಾಡ್ಲಕ್ ಕಷ್ಟ ಆದ್ರ 20 20 ಎರಡು ಮಾಡು ಅಷ್ಟ, ಹೆಂಗಾದ್ರು ಮಾಡಿ.
ನೋಡಮ್ ತೋರಿ.
ಅಕ್ಕಿಗೆ ಒಂದ್ 2 3 ಮಕ್ಕಳು, ಇಕ್ಕಿಗೆ ಒಂದ್ 2 3 ಮಕ್ಕಳ.
ನೋಡ್ರಿ, ನಿಮ್ಗ ಒಂದು ಮುದುಕಿ ತಂದು ಕೊಡ್ತೀನಿ, ನನಗ್ ಮಾತ್ರ ಒಂದ್ ತಲಿ ಬಂಗಾರ ಕೊಡ್ಬೇಕು.
ಹಾ ಕೊಡಬೇಡ, ನನಗ ಮದ್ವಿ ಮಾಡ್ಕೊಂಡು ಮುಂದಿನ ಕೆಲಸ ನಂದ.
ನಾ ತಂದ್ ಇಡ್ತೀನಿ, ಮದ್ವೆರ ಮಾಡ್ಕೋರಿ, ಏನಾರ ಮಾಡ್ಕೋರಿ, ಮಕ್ಳಾರ ಮಾಡ್ಕೋರಿ, ಏನ್ ಬೇಕಾದ್ ಮಾಡ್ಕೋರಿ.
ಹಂಗತಿಯವ? ಆಯ್ತು ಆಯ್ತು. ಒಂದ್ ಸ್ವಲ್ಪ ಹಂಗಾದ್ರ ನೀ ಹ್ಯಾಂಗಾದ್ರು ನನಗೆ ಮುತ್ಕಿ ನೋಡ್ತೀನಿ ಅಂದೀವ. ಈಗ ಮುದುಕಿ ಬರುತನ ಅಲ್ಲಿ ತನ ಉಪವಾಸ ಆಗಿದ, ನನಗೆ ಒಂಚೂರು ಹೊಟ್ಟೆ ಹಸಾಗೈತಿ. ಮತ್ತೇನಾದ್ರು ರೊಟ್ಟಿ ಗಿಟ್ಟಿ ಅದಾವನ?
ಅಯ್ಯ ಹೌದ್ರಿ, ನಿನ್ನೆವು ಮಾಡಿದ್ದು ಒಂದ್ 4 ರೊಟ್ಟಿ ಇದ್ದು ತಂಗ್ಳನು.
ರಾತ್ರಿ ತಗೊಳ್ ನಡ್ತಾವ, ಒಂದ್ ಸ್ವಲ್ಪ ಚಟ್ನಿ, ಖಾರ, ಎಣ್ಣೆ, ಒಂದ್ ಸ್ವಲ್ಪ ಉಳ್ಳಾಗಡ್ಡಿ.
ಹ್ಮ್ ಹ್ಮ್ ಅದೇ ರೀ, ನಿನ್ನೆ ರಾತ್ರಿ ಮಾಡಿಟ್ಟಿದ್ದೆ, ಅದೇ ಒಂದ್ ಅದಾವ್ರಿ, ತಂಬರ್ತೀನಿ ತಗೋರಿ ನಿಮ್ಗ್. ಬರ್ರಿ, ಅಲ್ಲೇ ಬರ್ತೀರಿ, ಬರ್ರಿ ಕೊಡ್ತೀನಿ ಬರ್ರಿ.
ಅಲ್ಲೇ ಬರ್ತೀನಿಲ್ಲ ನಾನು ಒಳಗೆ. ನಿಂದ್ರ ಅಯ್ಯವ್ವ,
ಇಟ್ ಮುದುಕಾಗಿ ಹೇಳಕ್ ಬರ್ಲ, ಮದ್ವೆ ಆತನ.
ಮದ್ವೆ ಆಗ್ತೀನಿ ಅಯ್ಯವ್ವ. ಬಾ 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 ಬಾ, ಒಳಗ್ ಬಾ ಒಳಗ್ ಬಾ ಒಳಗ್ ಬಾ ಒಳಗ್ ಬಾ. ಬಾಗ್ಲ ಬಂದ್ ಮಾಡ್ತೀನಿ ನೋಡು.